ನಾವ್ ಒಂದು ಲೆಕ್ಕನ ಇಟ್ಬಿಟ್ಟಿದ್ವಿ ರೀ ಹೆಂಗ್ ಲೆಕ್ಕ ಇಟ್ಟು ಬಿಟ್ಟಿದ್ರು ಅಂದ್ರೆ ಈ ನಮ್ ಡೋಳ್ಸರ್ ಬ್ರಿಜ್ ಮ್ಯಾಗ ಅರವತ್ತೇಳು ಸಾವಿರ ಬಂತಂದ್ರೆ ಊರಾಗ್ ನೀರ್ ಹೋಗಕ್ಕೆ ಶುರು ಆಗ್ತೈತ್ರಿ ಆಮೇಲೆ ಅದಕ್ಕೂ ನೀರ್ ಬಂತಂದ್ರೆ ಪೂರ್ತಿ ಊರ್ ಸುತ್ತೈತ್ರಿ ಈಗ ನಾವು ಫಸ್ಟ್ ಏನ್ ಮಾಡಿದ್ರಿ ನಮ್ ರೆವೆನ್ಯೂ ಡಿಪಾರ್ಟ್ಮೆಂಟ್ ತಹಸೀಲ್ದಾರ್ ಅವ್ರ ಇದ್ರು ಅವ್ರಿ ಮುಡುಲಿ ಗೋಕಾಕು ನಮ್ಮ ಡಿ ಎಸ್ ಪಿ ಗುರ್ಕಾಕವ್ರಿ ಮತ್ತೆ ನಮ್ಮ ಎರಡು ತಾಲೂಕಿನ ಜೆ ಇ ಅವ್ರಿ ಮುಡುಲಿಗೆ ಹೋಗಾಕ್ರಿ ಇವ್ರು ಏನ್ ಹೇಳಿದ್ರಿ ಫಸ್ಟ್ ಈಗ ಇಲ್ಲಿ ಮುಗಿದ್ರೆ ಸೀದಾ ಅವ್ರ ಪೀಡ್ಗೆ ಹೋಗ್ಬೇಕಾದ್ರೆ ಪಿ ಡಿಒಗಳು ಹೆಡ್ ಕ್ವಾರ್ಟರ್ದಾಗ ಆಗ ಅವ್ರ ಸೆಕ್ರೆಟ್ರಿನೂ ಇರಬೇಕ್ರೆ ಸಮ್ಯಾಗ ತಲಾಟಿಗಳು ಇರಬೇಕ್ರೆ ಇದ್ದು ಎಲ್ಲ ರೆಡಿ ಮಾಡ್ಕೋಬೇಕ್ರೆ ಕಾಳಜಿ ಕೇಂದ್ರ ಎಲ್ಲ ಕಡೆಗೆ ಐಡೆಂಟಿಫೈ ರೆಡಿ ಇಡಬೇಕ್ರೆ ಅದಕ್ಕೆ ಫುಡ್ಡು ನಮ್ಮ ಬಿಸಿ ಊಟದ ಊಟದಲ್ಲ ಮಲ್ಬನವಾಗ ಅವ್ರಿಗೇನೆ ಇದ್ರಿ ನೀವು ನಿಮ್ಮ ಕಡಿದಾಗ ಕೊಡ್ರಿ ಫುಡ್ ನಿಮಗೆ ಆಮೇಲೆ ನಾವು ಕೊಡೋಸ್ ಹತ್ತಿರ ಅಂದರೆ ಮಂದಿ ಏನಾಗ್ತದೆ ರಾತ್ರಿ ಅಕಸ್ಮಾತ್ ಲೇಟಾಗಿ ನೀರು ಬಂತು ಬೆಳಿಗ್ಗೆಲ್ಲ ಫುಡ್ ಕೊಡಿತು ಪ್ರಾಬ್ಲಮ್ ಮಾಡ್ತೀವಿ ಅಂದ್ರೆ ಯಾರಿಗೂ ಅಂದ್ರೆ ಅಂದ್ರೆ ಪಬ್ಲಿಕ್ ಆಯಿತು ಜಾನುವಾರುಗಳಿಗೆ ಹೊತ್ತ ಏನೋ ಸಮಸ್ಯೆ ಆಗ್ಬೋದು ಸಿಚುವೇಶನ್ ಬಂತಂದ್ರೆ ನೀವೆಲ್ಲ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗ್ಬೇಕು ಆ ತರ ಎಲ್ಲ ಮಾಡ್ಬೇಕಂತ ಅದಕ್ಕೆ ಹೇಳ್ತಿದ್ರಿ ಅದಕ್ಕೆ ಮಂದಿಗೂ ನಾವು ಅಂದ್ರೆ ಎಲ್ಲ ಕಡೆ ಅಂದ್ರೆ ಅನೌನ್ಸ್ ಅಂದ್ರೆ ನೀವು ಹುಷಾರಿದ್ರಿ ಕಾಳಜಿ ಕೇಂದ್ರ ಎಲ್ಲ ಕಡೆ ತೆಗಿತೇತಿ ನಿಮ್ಗೆ ಏನು ಸಮಸ್ಯೆ ಆಗಲ್ಲ ನೀವೆಲ್ಲ ಅಲ್ಲಿ ಬಂದು ಇರಬೇಕು ನೀರು ಇಳಿತಕ್ಕ ಅವ್ರ ಊಟ ಏನೈತೆಲ್ಲ ಹುಷಾರು ಮಾಡ್ತಾರೆ ಅಂದ್ರೆ ಮುಂದೆ ಯಾಕೆ ಮಾಡತ್ತಂದ್ರೆ ಇನ್ನೂ ಮೂರು ಫೋಟೋ ಹೋದೈತ್ರಿಗ್ರಿ ಅದು ಆದ್ರಿಂದ ಯಾಕೆ ಬಂದು ಬಿಡ್ತಂದ್ರೆ ಅದ್ರ ಮ್ಯಾಗ ಒಂದು ಫುಡ್ ಬಂತ ಬ್ರಿಜ್ ಮ್ಯಾಗ ನಮ್ಮ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಅಷ್ಟ ಮ್ಯಾಗ ಬಂತಂದ್ರೆ ಬೆಳೆ ಮುಳುಗ್ತಾವ್ರಿ ನೀವು ಅದನ್ನ ಸರ್ವೆ ಕರೆಕ್ಟ್ ಆಗಿ ಮಾಡ್ಬೇಕದ್ರಿ ಪವರ್ ಇಲಾಖೆ ಅವರು ಕಂಬಗಳು ಮುಳುಗ್ತಾವ್ರಿ ಹೆಲ್ತ್ ಡಿಪಾರ್ಟ್ಮೆಂಟ್ ನಿಮ್ ಡಾಕ್ಟರ್ ಎಲ್ಲ ಅಲ್ಲೇ ಇರಬೇಕು ಮತ್ತೆ ಮಾಡಿ ಈಗ ರೆಡಿ ಮಾಡ್ಕೊಂಡಿರಿ ಬಟ್ ಯಾವುದು ತೊಂದರೆ ಆಗದಂಗ ಅಂದ್ರೆ ಗೋಕಾಕ್ ಕ್ಷೇತ್ರ ಇರ್ಬೋದು ಅಲ್ವಾ ತೊಂದರೆ ಆದ್ದಂಗೆಲ್ಲ ಮೀಟಿಂಗ್ ಮಾಡಿದ್ರಿ ಎಲ್ಲರೂ ಫೀಡ್ ಕೆಲಸ ಮಾಡ್ತಾರೋ ಅವಶ್ಯಕತೆ ಬಿದ್ದರೆ ನಾವು ಹೋಗ್ತೇವೆ ಅದಕ್ಕೆ ಈ ತರ ಮಾಡ್ತೀವಿ ನೋಡ್ಬೇಕು ಟೀಮ್ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ ಅಂದ್ರೆ ಇದ್ರ ಜೊತೆಲಿ ರೆವೆನ್ಯೂ ಬರ್ತಾರೆ ಅಧಿಕಾರಿ ಇಲಾಖೆಯಿಂದ ಬರ್ತಾರೆ ಹೆಲ್ತ್ ರೀ ಆಮೇಲೆ ಪವರ್ ಪೊಲೀಸ್ ರೀ ಪೊಲೀಸ್ ಫುಲ್ ಅಲರ್ಟ್ ಇರ್ತಾರೆ ಎಲ್ಲ ಮಾಡ್ಕೊತಾರೆ ಇದನ್ನು ಹೊರತುಪಡಿಸಿ ಎನ್ ಎಸ್ ಎಫ್ ಒಂದೊಬ್ಬ ಒಬ್ಬೊಬ್ತಾರೆ ಎನ್ ಎಸ್ ಎಫ್ ಹುಡುಗರ ಯಾಕಂದ್ರೆ ಹಳ್ಳಿಯಾಗೆಲ್ಲ ಲೀಡರ್ಗಳಿಗೆ ಕಾಂಟ್ರಾಕ್ಟ್ ಇಡ್ತಾ ಅಂದ್ರೆ ನಾಲ್ಕು ಭಾಗದಾಗ ಎನ್ ಎಸ್ ಒಬ್ಬೊಬ್ಬರು ಇವ್ರ ಜೊತೆ ಕೋರ್ಡಿನೇಷನ್ ಮಾಡ್ತಾರೆ ಅಂದ್ರೆ ಒಟ್ಟೆ ಮಹಾರಾಷ್ಟ್ರ ಭಾಳ ಬಾಳಾಗತ್ತೈತೆ ಅಂದ್ರೆ ಹಿಂದ ಎರಡು ದಿವಸ ಕಂಟಿನ್ಯೂ ಆತಂದ್ರೆ ಬಹಳ ನೀರ್ ಬರ್ತೇವೆ ಸರ್ ಅದಕ್ಕೆ ಅಲರ್ಟ್ ಆಗಿರ್ಬೇಕು ಒಟ್ಟು ನಮ್ ಜನಕ್ಕೂ ಯಾವ್ದು ತೊಂದರೆ ಆಗ್ಬಹುದು ಮ್ಯಾಕ್ಸಿಮಮ್ ಎಲ್ಲ ಪ್ರಯತ್ನ ಮಾಡ್ತಾರೆ ಇಪ್ಪತ್ತೆಂಟು ಜನ ನೋಡಲ್ ಆಪ್ಷನ್ ನಿಮ್ ಅವ್ರ ಜೊತೆ ಕೇಳೇಷನ್ ಮಾಡ್ತಾರೆ ಬಟ್ ಏನೂ ಸಮಸ್ಯೆ ಬರ್ದಂಗ ಮ್ಯಾಕ್ಸಿಮಮ್ ಇನ್ ಹೆಚ್ಚು ನೀರ್ ಬರೋದು ಮಳೆ ದೇವ್ರಿಗೆ ದೇವ್ರಿ ಬಟ್ ತೊಂದರೆ ಆಗದಂಗ್ ದೇವ್ರ್ ಬೆಡ್ಕೋತಾರೆ